ಒಂಬತ್ತು ತಿಂಗಳು ನಾನು ಬಿಟ್ಟು ಇರಾಕರ ಹೆಂಗ್ ಮನಸ್ ಬಂತು ಅಂತಾನೆ.
ಇನ್ನೊಮ್ ಕುಡಿತೇನಂದ್ರ ಮನಿಗ್ ಹೆಜ್ಜೆನ ಇಡೋದಿಲ್ಲ ನೋಡ್ ಮತ್ತ.
ಆ ಬ್ಯಾಡ ಬ್ಯಾಡದ, ಇನ್ನ ಮುಟ್ಟಂಗಿಲ್ಲ, ನಿನ್ಕಿಂತ ಹೆಚ್ಚಿನ ಅಲ್ಲದ. ಬ್ಯಾಡ ಬೇಡ, ಕುಡಿಯಂಗಿಲ್ಲದ. ಏನ ನಾನ್ ವೆಜ್ ಮಾಡ್ದಾಗ ಒಂದ್ಸರಿ ಕುಡ್ತೀನಿ ಅಷ್ಟ.
ಮತ್ತು ನಿನ್ ಚಾಳಿನ ಬಿಡಂಗಿಲ್ಲಲ್ಲ, ಅದಕ್ಕ ನಾ ಒಲ್ಲೆ ಅಂದಿದ್ದ.
ಏ ಇಲ್ಲಿ ಬಾ, ಇಲ್ಲಿ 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 ಬಾ, ಕುಡಿಯಂಗಿಲ್ಲ ಬಾ, ಕುಡಿಯಂಗಿಲ್ಲ. ಬೀರ್ ಕುಡಿದ್ರ ದಪ್ಪ ಕರಂತ, ಬೀರರ ಕುಡಿತೀನಿ.
ಇದಕ್ಕ ಇದಕ್ಕ ಒಲ್ಲೆ ಅಂದಿದ್ದ. ಹನ್ನೊಂದುವರೆಗೆ ನನ್ ಬಸ್ ಐತಿ, ಹೊಕ್ಕನ್ ನಾನು.
ಇರ್ಲಿ ಬಾರಯ್ಯವ್ವ, ಕುಡಿಯಂಗಿಲ್ಲ ಬಾ, ಹೋಲೆತ್ತಾಗ. ನೀನ್ ಕರ್ಕೊಂಬರೋದು ಇದ ಮಾತ ಬಾ, ನೀನ್ ಕರ್ಕೊಂಬರೋದ ಒಂಬತ್ತು ತಿಂಗಳಾಗೈತಿ, ಮತ್ ಹೋದ್ರಿ ಯಾವಾಗ ಏನ?
ಇದ ಮಾತ ಮತ್ತ
ಇವ್ ಯಾಕೆ ಇಲ್ಲಿ ಕುಂತಾನ? ಯಾಕಲೇ ಇಲ್ಲ್ಯಾ ಕುಂತಿ?
ಆಕಿಗೆ ನಾ ಬ್ಯಾಡ ಅಂತಲೇ.
ಶಟ್, ಇವತ್ತ ಆಗ್ಬೇಕ? ಅದ್ರ ನೋಡಿದ್ರೆ ಇವತ್ತ ಕರ್ಕೊಂಬಂದ ನಿಕ್ಕಿನ, ಇಲ್ಲ ಅಂದಿದ್ರ ಕುಡಿಯಾಕ ಬರ್ತಿತ್ತ.
ನಿನ್ ಚಾಳಿನ ಬಿಡಂಗಿಲ್ಲ ನೀನ.
ಈಗೇನಾತ?
ಬಂಗಾರದಂತ ಹುಡುಗನ್ನ ಬಾಜು ಹಿಡ್ಕಣದ್ ಬಿಟ್ಟು ಬಿಟ್ಟು ಹೋಗ್ಯಾಳ ನೋಡಿಕಿ ಬಿತ್ರಿ.
ಬಿತ್ರಲ್ಲಕಿ ದೊಡ್ಡ ಛತ್ರಿ. ಅದಕ್ಕ ಮೊದಲೇ ಹೇಳಿದ್ದಿ ಕೇಳಲಿಲ್ಲ ನನ್ನ ಮಾತ.
ಆಕಿದೇನು ತಪ್ಪಿಲ್ಲಲೇ, ಎಲ್ಲ ನಂದ ತಪ್ಪೈತಿ.
ನಿಂದೇನ್ ತಪ್ಪೈತ್ಲಿ? ಹಳೆ ಆಟಕ್ಕ ಮೀಟರ್ ಕುಂದ್ರಸ್ತಾನೆ ಅಂತ ಹೇಳಿ ಇಂಜನ್ಗೆ ಬೆಂಕಿ ಹಚ್ಚುಗಳ ಕಡ್ಡಿ.
ರೀ ಏನ್ ಹೇಳಾಕತ್ತೀರಿ ನೀವು? ಚಂದ ಹೇಳ್ರಿ.
ಇನ್ನೇನ್ ಹೇಳ್ಬೇಕ? ಸಣ್ಣಕ್ ಹತ್ರ ಬಂದು ಆಟೋ ಹತ್ತಿ ಮೀಟರ್ ಮ್ಯಾಗ ಹತ್ತು ರೂಪಾಯಿ ಇಟ್ಟು ಪ್ರಪೋಸ್ ಮಾಡಿ ಹೋದ್ಲು ಸುಂದ್ರಿ.
ಪ್ರಪೋಸ್ ಅಲ್ಲ, ನಿಮ್ ದೋಸ್ತಗ ಗೂಟನ ಇಟ್ಟೋಗ್ಯಾಳ.
ಲೇ, ನಮ್ಮ ಹುಡುಗಿ ಬಗ್ಗೆ ಏನೇನ ಮಾತಾಡ ನೀನು, ಸುಮ್ಮನೆ.
ಆಹಾ, ಸಾಹೇಬ್ರಿಗೆ ಎಷ್ಟು ಸಿಟ್ಟು ಬರ್ತತ್ ನೋಡ. ದೋಸ್ತ ಬಿಟ್ಟು ಹೋದಕ್ಕಿ ಬಿಟ್ಟು ಹೋದ್ಲ, ಬಿಟ್ಟು ಹೋದಕ್ಕಿ ನೆನಪ್ನ್ಯಾಗ ಕುಂತಿ ಅಂದ್ರ ಸೀದಾ ಸುಡ್ಗಾಡ ಸೇರ್ತಿ ನೋಡ. ಅದಕ್ಕ ಹೇಳದ, ಆಕಿ ನೆನಪಾದೆ ಅಂದ್ರ ಒಂದ್ ನೈಂಟಿ ತಗ. ಹೋಗ್ ಹೋಗ, ಎರಡ್ ಬೀರ್ ತಂಬೋಗ. ಏ ತಗಾರ ಬ್ಯಾಗ, ಮನಿ ನಡಿ.
ಹಾ ಏನಂದಿ?
ನಾ ಕುಡಿಯೋದ್ ಬಿಟ್ಟನೆಲ್ಲ, ಎರಡು ನೀನ ಕುಡು ಸಾಯ್ ಹೋಗ, ನಾ ಕುಡಿಯೋದ್ ಬಿಟ್ಟನಿ.
ಏ ಅಣ್ಣ, ಇವನ್ ಮಾತು ಕೇಳ್ಬೇಡ. ಪ್ರೀತಿ ಒಳಗ ಒಂದ್ ಮಾತು ಬರ್ತಾವು ಹೊಕ್ಕವು, ನೀವ್ ನೀವ ಬಗೆ ಹರ್ಸ್ಕೋಬೇಕಪ್ಪ.
ಹೋಗ ಅವನು ನಮ್ದ ನಮಗ್ ಸುದ್ದಿಲ್ಲ, ಮಂದಿಗೆ ಎಷ್ಟ್ ಚಂದ ಬುದ್ಧಿ ಹೇಳ್ತಾವ ನೋಡು.
ಏನಂದಿ?
ಏನಿಲ್ಲ, ಅದಕ್ಕ ಒಂಬತ್ತು ತಿಂಗಳು ತವ್ರ ಮನಿಗೆ ಹೋಗಿದ್ದಿ, ಎಷ್ಟ್ ಚಂದ ಬುದ್ಧಿ ಹೇಳ್ತಾವ ನೋಡಿ. ನಡಿ ನಡಿ ಹೋಗ ನಡಿ, ಟೈಮ್ ಆಗೈತಿ ನಡಿ.
ಏ ಸುಮ್ನಿರ್ರಿ ಅಣ್ಣ, ಇವನ್ ಮಾತ್ ಏನ್ ಕೇಳ್ತಿದಿ? ನಿಮ್ ಮೊದ್ಲ ಅಕ್ಕಿನ್ ಕೂಟ ಹೋಗಿ ಮಾತಾಡ, ನೀವ್ ನೀವ ಬಗೆ ಹರ್ಸ್ಕೇರಿ.
ಸರಿ, ಈಗ ಹೊಕ್ಕನಿ.
ಹ್ಮ್ ಗೊತ್ತಾಯ್ತು ನಡಿ, ಅವ್ನ್ ಬಗೆಹರಿಸಿ ಗೊತ್ತಾಯ್ತು ನಡಿ.
ಇನ್ನು ಮ್ಯಾಗ ನನಗೂ ನಿನಗೂ ಏನು ಸಂಬಂಧ ಇಲ್ಲ, ಹೋಗಿಲ್ಲಿಂದ.
ಅಲ್ ಸಂಗೀತ,
ಇಲ್ಲಿಂದ ಹೋಗು, ನನ್ ಸವಾಸಕ್ ಬರ್ಬೇಡ ಇನ್ಮ್ಯಾಗ.
ರೀ ಆಟೋ ರೊಕ್ಕ ಕೊಡ್ರಿ.
ಕೊಡಲ್ಲ.
ಕೊಡಲ್ಲ? ಆಟೋ ನಿಮ್ಮ ಅಪ್ಪಂದ ಮಾಡಿ ಏನ ಕೊಡಲ್ಲ ಅನಕ ಕೊಡ್ರಿ, ಸುಮ್ಮನೆ ತಲೆ ತಿನ್ಬಾಡ್ರಿ ನಂದ.
ಆಟೋ ನಮ್ಮ ಅಪ್ಪಂದಲ್ಲ, ನನ್ನ ಹುಡುಗಂದ್.
ನಿಮ್ಮ ಹುಡುಗಂದಾದ್ರ ತಲೆ ತಿನ್ಬಾಡ್ರಿ ನಂದ. ಕಾಲೇಜಿಂದ ಮನೆ ತನ ಏಳ್ನೂರ ಐವತ್ತು ರೂಪಾಯಿ ಆಗೈತಿ, ಸುಮ್ಮನೆ ಕೊಟ್ರಿ ಉಳ್ಕಂತೀರಿ.
ಆಗಲೇ ಸೈಲೆಂಟ್ ಆಗಿ ಕೊಟ್ನಲ್ಲ, ಸಾಕಾಗಿಲ್ಲನ?
ಒಂದು ಮುತ್ತಿ ಏಳ್ನೂರ ಐವತ್ತು ರೂಪಾಯಿ ನನಗ್ ಬೇಡ, ಬೇಕಾದ್ರೆ ನಿಮ್ಮ ಮುತ್ತು ವಾಪಸ್ ಕೊಡ್ತೀನಿ, ನನ್ನ ರೊಕ್ಕ ನಂಗೆ ಕೊಡ್ರಿ.
ನನಗ್ ಬೇಡ.
ನಿನಗ್ ಬೇಡ ಅಂದ್ರ ನಿಮ್ಮಮ್ಮ ಕೊಡ್ಲೇನ?
ನಮ್ಮ ಅಮ್ಮಗೇನ್ ಕೊಡ್ಬೇಡ, ಅಲ್ಲಿ ನಮ್ಮಪ್ಪ ಅದಾನ, ನಮ್ಮಪ್ಪ ಕೊಡು. ಎರಡ್ ನೂರ ಐವತ್ತಕ್ಕೆ ಇನ್ನ ಎರಡ್ ನೂರ ಐವತ್ತು ಸೇರ್ಸಿ ಕೊಡ್ತಾನ.
ಅವಂಗೆ ಕೊಡ್ಲಿ ನಾನು?
ಏಯ್,
ಅಂದ್ರ ನಮ್ಮ ಮಾವಗೆ ಎದಕ್ ಕೊಡ್ಲಿ, ಬೇಕಾದ್ರೆ ಮಾವನ್ ಮಗಳಿಗೆ ಕೊಡ್ತಾನಿ ಅಂದೆ.
ನೀವೇನ್ ಕೊಡೋದ್ ಬೇಡ, ನೆಕ್ಸ್ಟ್ ಟೈಮ್ ನಿಮ್ಮ ಮಾವನ್ ಮಗಳು ಎಕ್ಸ್ಟ್ರಾ ಎರಡು ಸೇರ್ಸಿ ಕೊಡ್ತಾಳ.
ಹೌದಾ?
ಏನುವಾ ಮಗಳ, ಏನದು ಬಾಯಿ?
ಏನಿಲ್ಲಪ್ಪ, ಆಟೋದವ್ರಿಗೆ ಚೇಂಜ್ ಕೊಡ್ಬೇಕಿತ್ತು, ಚೇಂಜ್ ಇರ್ಲಿಲ್ಲ, ಕೇಳಾಕತ್ತಿದ್ರು.
ಇಲ್ಲೆದಾವ ಹಿಡಿ ಬಾರು, ಕೊಡ್ತಾನೆ.
ಹಾ
ಇರ್ಲಿ ಬಿಡ್ರಿ ಅಂಕಲ್, ಇವ್ರು ನಮ್ ರೆಗ್ಯುಲರ್ ಕಸ್ಟಮರ್ ಅದಾರ. ನೆಕ್ಸ್ಟ್ ಟೈಮ್ ಬಂದಾಗ ನಾನ ಕೇಳಿ ಇಸ್ಕಂತಾನೆ. ಕೊಡ್ತೀರಲ್ರಿ?
ಬಾ ಬಾರ್, ಒಳಗ್ ಬಾರ್ವಾ.
ಹಾ ಅಪ್ಪ.
ಎಲ್ಲಿ ನಿಮ್ಮ ತಂಗಿದ ಎಂಗೇಜ್ಮೆಂಟ್ ಮಾಡೋದೆ? ಹಾ, ಒಪ್ಕೊಂಡ ಹೊತ್ಗ ಬರ್ಬೇಕು ನೀನೇ. ನೀ ಇಲ್ದಂಗೆ ಹೆಂಗಲೇ ಎಂಗೇಜ್ಮೆಂಟ್ ಮಾಡೋದೆ? ಅಣ್ಕ ಇಡೋದಂದ್ರೆ ಏನು ಮಾಡಿ? ಹಾ ಬಾ ಬಾ, ಒಪ್ಕೊಂಡ ಬಾ ಆಕೆ. ಹ್ಞೂ ಇವ ಸಂಗೀತ, ಯಾಕೆ ಅಳಾಕತ್ತಿ ಬೇ?
ಏನಿಲ್ಲಪ್ಪ, ಅಳಾತಿಲ್ಲ.
ನೋಡು, ನಿನ್ನ ಹಡದ ತಂದಿನ ಹೊಡೆದ ನಾವು. ನಾಳೆ ನಿನ್ನ ಹೊಡೆದಿಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ ಇವ? ಪುಣ್ಯ ನಿಮ್ಮ ಅಣ್ಣಗೆ ಗೊತ್ತಿಲ್ಲ, ಗೊತ್ತಾಗಿದ್ರ ಅವನ ಹೆಣನ ಹುಡುಗಿಡುತ್ತಿದ್ದವ. ನನ್ನ ಮಾತ ಕೇಳು ಒಂದು ಸ್ವಲ್ಪ. ಆ ಡ್ರೈವರ್ ಸವಾಸ ಬಿಡು, ಚಲೋ ಹುಡುಗನ್ ನೋಡಿ ಮದುವೆ ಮಾಡ್ತಾನೆ, ಚಂದಾಗಿರುವಂತಿವ. ನನ್ನ ಮಗಳವ ನೀನು, ನಾ ಹೇಳ್ದಂಗೆ ಕೇಳ್ತಿದ್ದಿ ಹುಚ್ಚಿ. ನಾವು ಮಾಡೋದೆಲ್ಲ ನಿನ್ ಚಲೋದಕ್ಕ.
ಮಂಗ್ಯಾನ ಮಗ ಸೋಮ್ಯ ನನಗ ಹೊಡೆದಾನಲ್ಲ, ಆ ಹಠಕ್ಕರ್ದ ಬಿಡಂಗಿಲ್ಲ ಮಂಜ ಆಕಿ ನಾನು.
ಅಕ್ಕಿನೇನ್ ಮಾಡ್ತೀಯಣ್ಣ, ಮೊದ್ಲ ಸೌಮ್ಯಾನ್ ನೋಡು.
ಸೋಮ್ಯಾಗ ಕೈಕಾಲು ಕಟ್ಟಿ ತಳಗ ರಾಡ್ ತುರುಕ್ಲಿಲ್ಲ ಅಂದ್ರ ನಮ್ಮಪ್ಪ ನಮ್ಮ ಅಜ್ಜಗ ಹುಡ್ತಾವಲ್ಲ, ನಮ್ಮಪ್ಪ ನಮ್ಮ ಅಜ್ಜಗ ಹುಡ್ತಾವಲ್ಲ ಅಂದೆ.
ಏನೇ ಇವ್ರಪ್ಪ ಯುವರಾಜ್ ಹುಟ್ಟಿಲ್ಲ ಅಂದ್ರ ಇವ್ ಯಾರು ಹುಟ್ಟ್ಯಾನ? ಸೌಮ್ಯ ಹೊಡೆದಾಗಿಂದ ತಲಿನ ಹಾಳಾಗೈತಿ.
ಏನಂದಿಲಿ?
ಏನಿಲ್ಲ ಅಣ್ಣ, ಸೌಮ್ಯನ್ ಕಟ್ಟಿದ.
ಹೌದು, ಸೋಮ್ಯ ಏನಾರ ನಮ್ಮ ಅಪ್ಪನ ಕಡೆ ಸಾಲ ಇಸ್ಕೊಂಡಾನ?
ಸೌಮ್ಯ ಇಲ್ಲ ಬಿಡಣ್ಣ. ಯಾಕಣ್ಣ?
ಸೋಮ್ಯ ಏನಾರ ರೊಕ್ಕ ಇಸ್ಕೊಂಡಿದ್ರ ಅದ ನೆವದ ಮೇಲೆ ಸೋಮ್ಯನ ಕಟ್ಯಾಕ್ ಬರ್ತಿತ್ ನೋಡು.
ಅಣ್ಣ ಅವ ಇಸ್ಕೊಂಡಿಲ್ಲ, ಡಿಂಗ್ರಿ ಇಸ್ಕೊಂಡ ನೋಡು.
ಥು, ಪಚ್ಚ ಸುಳೆ ಮಕ್ಕಳ ಮೇಲೆಲ್ಲ ಯಾಕೆ ಕೈ ಮಾಡ್ಬೇಕು? ಸೋಮ್ಯ ಏನಾರ ಇಸ್ಕೊಂಡಿದ್ರ ಅವನ ಕತಿನ ಬೇರೆ ಹಾಕಿತ್ತ. ನನಗ ಆಟ ಆಡಿಸ್ತಾರಲ್ಲ ಮಂಜ. ಸೋಮ್ಯ ಅಕ್ಕಿ ಬೇರೆ ಬೇರೆ ಆಗ್ಬೇಕು, ಅಕ್ಕಿ ನನ್ನ ಅಕ್ಕಿ ಆಗ್ಬೇಕು. ನೀ ಏನ್ ಮಾಡ್ತಿ ಗೊತ್ತಿಲ್ಲ, ಸೋಮ್ಯನ್ ಮೇಲೆ ಒಂದ್ ಕಣ್ಣಿಟ್ಟಿರ ಏನ?
ಹ್ಞೂ ಅಣ್ಣ, ಎರಡು ಕಣ್ಣು ಇಡ್ತಾನೆ. ಪರ್ಸ ಫೋನ್ ಮಾಡಿದ್ದ, ಗೋಡಂಬಿಗೆ ಲೋಡ್ ಬಂದೈತಂತೆ. ಬಾ ಅಣ್ಣ ಹೋಗೋಣ.
ನಡಿ ನಡಿ.
ನೀ ಇಲ್ಲ ಅಂದ್ರೆ ಹೇಳುವಂಗ ಇಲ್ಲ ಅಂತವ್ರು.
ಇಲ್ಲೇ ಬರ್ತಾಳ, ಇನ್ನೂ ಬರ್ಲಿಲ್ಲಲ್ಲ. ಸಂಗೀತ, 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 ನಿತ್ಕ ಇಲ್ಲಿ.
ನೋಡು ಸೋಮು, ನನಗ್ ನಿನ್ ಜೊತೆ ಮಾತಾಡೋ ಅಂತದೇನು ಇಲ್ಲ, ಸುಮ್ನೆ ಹೋಗು.
ನಿತ್ಕಂದ್ರ ನಿತ್ಕ, ನನ್ ಮಾತು ಕೇಳ. ನಿತ್ಕಂದ್ರ ನಿತ್ಕ ಅಂದೆ.
ನಿಂಗ್ ಒಂದ್ಸಲ ಹೇಳಿದ್ರ ಅರ್ಥ ಆಗಂಗಿಲ್ಲನ? ನನ್ ಹಿಂದ್ ಬರ್ಬೇಡ ನೀನು, ಹೋಗ್ ಸುಮ್ನ.
ನೋಡ್ ಸಂಗೀತ, ಅವತ್ತ ನಂದ ತಪ್ಪೈತಿ. ಅವತ್ತ ಅಚಾನಕ್ಕಾಗಿ ನಿಮ್ಮಪ್ಪನ ಹೊಡೆದ್ನ್ಯಾನ. ಅದು ಮಾಡಿದ ದೊಡ್ಡ ತಪ್ಪು ಹೇಳಾಕುಂತಾನಲ್ಲ.
ನೋಡು, ಇದು ನಮ್ಮಪ್ಪನ ವಿಷಯ ಅಲ್ಲ.
ಮತ್ತ
ನಿನಗ ನಾ ಎಲ್ಲಾನು ಬಿಡಿಸಿ ಹೇಳಕ್ಕಾಗಲ್ಲ, ದಯವಿಟ್ಟು ನನ್ ಹಿಂದ್ ಬರ್ಬೇಡ ನೀನು.
ನಿನಗೆ ಎಷ್ಟು ಸಲ ಹೇಳಾಕುಂತಾನಿ, ಬೇಕಾದ್ರೆ ನಿಮ್ಮಪ್ಪನ ಕಾಲು ಬಿದ್ದರೆ ಒಪ್ಪಿಸ್ತೀನಿ. ನೋಡ, ನಂದ ತಪ್ಪಾಗೈತಿ, ಸಾರಿ.
ತಪ್ಪು ನಿಂದಲ್ಲ, ನಂದ ಇರೋದು. ಆಟೋ ಡ್ರೈವರ್ ಲವ್ ಮಾಡ್ಬಿಟ್ಟೆ. ನಾ ಮೊದ್ಲಿಂದಾನು ನಿನಗೆ ಹೇಳ್ದೆ ಬಿಸ್ನೆಸ್ ಮಾಡು ಬಿಸ್ನೆಸ್ ಮಾಡು ಅಂದು, ನೀ ತಲೆನ ಕೆಡಿಸ್ಕೊಳ್ಳಿಲ್ಲ. ಈಗ ನೋಡು, ನಮ್ಮಪ್ಪ ಬೇರೆ ಸಂಬಂಧ ನೋಡ ನಂಗೆ.
ಅಂದ್ರ
ನನ್ನಪ್ಪ ನಂಗೆ ಬೇರೆದವ್ನ್ ಕೊಟ್ಟು ಮದ್ವೆ ಮಾಡಾತಾನ.
ಹಂಗಂದ್ರ ನಿಂಗ ನಾ ಬೇಡ?
ಕೆಲವೊಬ್ರನ್ನ ಕಳ್ಕೊಳ್ಳೋದ್ರಿಂದ ಜೀವನದಾಗ ಆರಾಮ್ ಇರ್ತೇವೆ ಅನ್ನೋದಾದ್ರ ಅವ್ರನ್ನ ಕಳ್ಕೊಳ್ಳೋದ್ರ ತಪ್ಪ ಇಲ್ಲ.
ಏ ನಿತ್ಗಾರ, ನಿಂಗ್ ಸುತ್ತಾಡ್ಸಕ ಕಾಲೇಜಿಂದ ಮನಿ ಕರ್ಕೊಂಡು ಹೋಗಕ, ನಿನ್ ಫಿಲ್ಮ್ ತೋರ್ಸಕ ಈ ಆಟೋ ಡ್ರೈವರ್ ಬೇಕಾಗಿತ್ತ. ಆದ್ರೆ ಈಗ ಮದ್ವೆ ಆಗಕ ನಾ ಬೇಡಲ್ಲ, ಯಾಕಂದ್ರೆ ನಾ ಬಿಸ್ನೆಸ್ ಮಾಡಾಕಂತಿಲ್ಲ, ಹೌದಿಲ್ಲ?
ಸೋಮು, ನೀ ಏನೇನ್ರ ಮಾತಾಡ್ಬೇಡ.
ಏನೇನಾರು ಮಾತಾಡ್ಬಾರ್ದಂತ. ನೀನೇನ ಭಾರಿ ಒಳ್ಳೆಕಿನ್ ಮಾಡಿದ್ನಲ್ಲ ನಾನು. ನೀನ್ ನೋಡಿದ್ಯಾ ಅಂದ್ರೆ ಲವ್ ಮಾಡಕ್ಕೊಬ್ಬ, ಮದುವೆ ಆಗೋಕೊಬ್ಬ, ಮಂಚಕ್ಕೊಬ್ಬ.
ಮಾತು ಹದ್ಬಸ್ನಾಗಿರ್ಲಿ, ನಾಲ್ಗೆ ಐತಿ ಅಂತಂದ್ ಏನೇನ್ರ ಮಾತಾಡಕ್ ಹೋಗ್ಬೇಡ. ನಿನ್ನ ನೋಡಿದ್ರ ಅಸಹ್ಯ ಆಗತತ್ ನನಗ. ಈಗ ಹೇಳ್ತೇನೆ ಕೇಳಿಸ್ಕೊ, I hate you.
ಹೇ, ನೀ ನನ್ ಪ್ರೀತಾಕತಿಲ್ಲ?
ನಾ ನಿನ್ ಪ್ರೀಚಾಕತ್ತಿಲ್ಲ, ಪ್ರೀಚಾಕತ್ತಿಲ್ಲ, ಪ್ರೀಚಾಕತ್ತಿಲ್ಲ.